ನಮ್ಮ ತಂದೆಯವ್ರು ಯಾವತ್ತೂ ನನ್ನ ಮಗ ಚೆನ್ನಾಗಿ ಮಾಡಿದಾನೆ ಅಂತ ಹೇಳೇ ಇರಲಿಲ್ಲ. ಇಲ್ಲ, ಇದು ಕರೆಕ್ಷನ್ ಆಗಬೇಕಪ್ಪ, ಇದು ಸರಿ ಮಾಡಬೇಕು ಅಂತ ಹೇಳೋರು. ಬಟ್ ಶಂಕರಾಚಾರ್ಯರದು ರೆಡಿ ಆದಮೇಲೆ ನಮ್ಮ ತಂದೆ ಫೋನ್ ಮಾಡಿಬಿಟ್ಟು ತುಂಬ ಖುಷಿಯಾಗಿ ಅಳ್ತಾ ಅವ್ರು ಹೇಳಿದ್ರು, ನಮ್ಮ ತಂದೆ ಹೆಸರು ಉಳಿಸ್ಬಿಟ್ಟಪ್ಪ ನೀನು ಅಂತ ಅವ್ರು ಅಳಕ್ಕೆ ಶುರು ಆಗ್ಬಿಟ್ರು. ವಿಗ್ರಹದ ಇನ್ಸ್ಟಾಲೇಷನ್ಗಿಂತ ನಾನು ಕೇದಾರ್ನಾಥ್ಗೆ ಹೋಗ್ತಾ ಇರ್ತೀನಿ, ಡೆಹ್ರಾಡೂನ್ ಫ್ಲೈಟಲ್ಲಿ ನಾಲ್ಕೂವರೆಗೆ ಲ್ಯಾಂಡ್ ಆಗ್ತೀನಿ. ಆ ಫೋನ್ ಬರುತ್ತೆ ನಮ್ಮ ತಂದೆದು, ಏ ಹೇಗಿದೆಯೋ, ಎಲ್ಲಿದೆಯಾ, ಚಳಿನಾ ಅಂತ ಹೇಳಿದ್ರು. ಇಲ್ಲ, ನಾರ್ಮಲ್ ಆಗಿದೆ, ಸ್ವಲ್ಪ ಚಳಿ ಜಾಸ್ತಿ ಇದೆ ಅಂತ ಹೇಳಿ ಐದು ನಾಲ್ಕೂವರೆಲ್ಲಿ ಫೋನ್ ಇಟ್ಟೆ ಅವ್ರ ಹತ್ರ. ಐದುವರೆಗೆ ಅವ್ರಿಗೊಂದು ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಅವರು ಬರಬೇಕಾದ್ರೆ ಒಂದು ಯಾವುದೋ ಒಂದು ಬೀದಿನೇ ಅಡ್ಡ ಬಂದು ಬಿದ್ದಿ ಅವರು ಹೆಡ್ ಇಂಜುರೀಸ್ ಆಗಿ I C U ಕೊಟ್ಟೋಗ್ಬಿಡ್ತಾರೆ. ತಂದೆಯವರು ಐದು ದಿವಸ ಇದ್ದು ಅವ್ರನ್ನ ನಾನು ಕಳ್ಕೊಂಡ್ಬಿಡ್ತೀನಿ. ಸೊ ಏನಾಗುತ್ತೆ, ಜೀವನದಲ್ಲಿ ದೇವರೆಲ್ಲ ಕೊಟ್ಬಿಟ್ಟು ಏನು ಖುಷಿ ಅನ್ನೋದಕ್ಕಿಂತ ಏನೋ ಕೊಟ್ಟು ಏನೋ ಕಿತ್ಕೋತಾರೆ ಅಂತಾರಲ್ಲ, ಅದು ನಂದು ಆ ಟೈಮಿಂಗ್ ಇದೆಯಲ್ಲ, ಅದು ವರ್ಷ ಟೈಮಿಂಗಲ್ಲಿ ನಮ್ಮ ತಂದೆಯವ್ರನ್ನ ನಾನು ಕಳ್ಕೊತೀನಿ. ಕೇದಾರ್ನಾಥ್ ಎಲ್ಲ ಇಷ್ಟಪಟ್ಟು ಅದು ಖುಷಿಯಿಂದ ನಾನು ಅನುಭವಿಸೋಕೆ ಆಗಲಿಲ್ಲ. ಇನ್ನು ದುಃಖನೇ ಇದೆ, ನಮ್ಮ ತಂದೆನ ಆ ಟೈಮಲ್ಲಿ ಕಳ್ಕೊಂಡೆ, ನಮ್ಮ ತಂದೆ ಅದನ್ನ ನೋಡಲಿಲ್ಲ. ಇದೇ ನಮ್ಮ ಮನಸ್ಸಲ್ಲಿ ಜಾಸ್ತಿ ಕೂತಿದೆ ನನಗಿನ್ನ. ಕಾಲ್ ಮಾಡ್ತಾರೆ, ಈ ಥರ ಒಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚು ಮಾಡಬೇಕು ಅಂತ. ಇಂಡಿಯಾದಿಂದ ಒಂದು ಎಂಟು ಕಲಾವಿದರು, ಎಲ್ಲರೂ ಪದ್ಮಶ್ರೀ, ಪದ್ಮವಿಭೂಷಣ ಅವಾರ್ಡೀಸು, ರಾಷ್ಟ್ರ ಪ್ರಶಸ್ತಿ ವಿಜೇತರುಗಳು. ನಾನೊಬ್ಬ ಮಾತ್ರ ಏನೂ ಇಲ್ಲ. ಅಂದರೆ ದಕ್ಷಿಣ ಭಾರತದಿಂದ ನಾನೊಬ್ಬ ರೆಪ್ರೆಸೆಂಟ್ ಮಾಡಿರ್ತೀನಿ. ಈ ಥರ ಆರು ತಿಂಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆಗುತ್ತಾ ಗ್ರನೈಟಲ್ಲಿ ಅಂತ ಹೇಳ್ತಾರೆ. ನನಗೆ ಮಾಡ್ಬೋದು, ಯಾಕಂದರೆ ಕಲ್ಲು ನನಗೆ ತುಂಬ ಈಸಿ ಮೀಡಿಯಮ್. ಈ ರೀತಿ ಒಂದು ಕಲ್ಲಿಂದ ಬೇಕು ಅಂತ ಒಂದು ಮೀಟಿಂಗ್ ನಡೆಯುತ್ತೆ. ನಾನು ಆರು ತಿಂಗಳಲ್ಲಿ ಮಾಡ್ಬೋದು ಅಂತ ಒಪ್ಕೊತೀನಿ. ಸೊ ಅದಾದ ಎರಡು ದಿವಸ ಆದಮೇಲೆ ನಮಗೆ ಪ್ರೈಮ್ ಮಿನಿಸ್ಟರ್ ಟ್ವೀಟ್ ಮಾಡ್ತಾರೆ ಅವ್ರ ಅಕೌಂಟಲ್ಲಿ, ಹಿಂಗೆ ಇಂಡಿಯಾ ಗೇಟ್ ಮುಂದೆ ನಮಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಗ್ರನೈಟ್ ಸ್ಟ್ಯಾಚು ಬರುತ್ತೆ ಅಂತ. ನನಗೆ ಆಗ ಗೊತ್ತಾಯಿತು, ನಾವು ಈ ಎರಡು ದಿವಸ ಮುಂಚೆ ಮೀಟಿಂಗ್ ಅಟೆಂಡ್ ಮಾಡಿರೋದು ಈ ಸ್ಟ್ಯಾಚು ಬಗ್ಗೆ ಮಾತಾಡಿರ್ಲಿಕ್ಕೆ ಅಂತ. ನಾನು ಚಿಕ್ಕ ವಯಸ್ಸಿನ ಇಂಡಿಯಾ ಗೇಟ್ ನೋಡಬೇಕು ಅಂತ ಇಷ್ಟಪಡ್ತೀವಿ ಹುಡುಗರಂಗೆ, ಅಲ್ಲಿ ಒಂದು ಕಲಾಕೃತಿ ನಮ್ಮದು ಮಾಡೋವಂಥ ಅವಕಾಶ ಸಿಗುತ್ತಲ್ಲ. ನಾನು ಮೋಸ್ಟ್ಲಿ ನನ್ನ ಜೀವನದಲ್ಲೇ ನಮ್ಮ ತಂದೆ ತಾಯಿ ಪುಣ್ಯ ಮತ್ತು ಹಿರಿಯರ ಆಶೀರ್ವಾದ. ಎಲ್ಲೋ ಒಂದು ಬಿದ್ದಿದ್ದ ಕಲ್ಲು ನೀವು ಮಾಡಿದ್ಮೇಲೆ ಅದೊಂದು ವಿಗ್ರಹ ಆಗುತ್ತೆ, ಅದನ್ನ ಜನ ಪೂಜಿಸ್ತಾರೆ ಅಥವಾ ಇಷ್ಟಪಡ್ತಾರೆ ಅಂದರೆ ಅದಕ್ಕಿಂತ ನಿಮಗೆ ಅನುಭವ ಬೇರೆ ಏನಿಲ್ಲ ಲೈಫಲ್ಲಿ. ಈಗ ನಮ್ಮ ತಾತನ ಗುರುಗಳು ಈಗ ನಲವತ್ತು ಜನ ಶಿಷ್ಯಂದ್ರಿದ್ರು ಅಂದರೆ ನಲ್ವತ್ತು ಜನ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ ಅಂತ ಗುರು ಪರಂಪರೆ ಈಗ ನಂತರ ಕೂತ್ಕೊಂಡ್ಬಿಟ್ಟಿದೆ ಸ್ವಲ್ಪ ಸ್ವಲ್ಪ ಎಲ್ಲ. ಸೊ ಇದನ್ನ ಬೇರೆ ಮಕ್ಳಿಗೆ ಹೇಳ್ಕೊಡೋಂಥದ್ದು. ನಾನು ಸಾಯೋಷ್ಟ್ರೊಳಗೆ ನನ್ನ ಶಿಷ್ಯಂದ್ರಂತ ಅಟ್ಲೀಸ್ಟ್ ಒಂದು ಬೆರಳೆಣಿಕೆ ಒಂದು ಐವತ್ತು ಜನ ಮಿನಿಮಮ್ ಇರಬೇಕು ಕರ್ನಾಟಕದಲ್ಲಿ ಅಂತ ನನ್ನ ದೊಡ್ಡ ಆಸೆ.
ಸರ್, ಆಕ್ಚುಲಿ ನಿಮ್ಗೆ ಯಾಕೆ ಇಲ್ಲಿಗೆ ಬರಬೇಕು ಅಂತ ಅನಿಸ್ತು?
ನನಗ ಈಗ ನಂದೇನಾಗ್ಬಿಡ್ತು, ಆ ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆಯವ್ರ ಜೊತೆ ಆಟ ಆಡ್ಕೊಂಡು, ಆ ಈಗ ಮನೆ ಮತ್ತೆ ವರ್ಕ್ಶಾಪ್ ಎರಡು ಅಕ್ಕಪಕ್ಕ ಆಯ್ತು. ಮಕ್ಳುಗಳಿಗೆ ಏನ್ ಕೆಲಸ, ನಮಗೆ ಬೆಳಗ್ಗೆ ಊಟ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ಆಟ ಆಡೋಕೆ ಏನಾದ್ರು ಬೇಕು. ನಂದು ಆಟ ಬಂದು ಕಲ್ ಜೊತೆನೇ ಶುರು ಆಗ್ಬಿಡ್ತು. ಹಾಗೆ ನಾವು ಕಲ್ ಜೊತೆ ಮಾಡ್ತಾ ಮಾಡ್ತಾ ಆಸಕ್ತಿ ಜಾಸ್ತಿ ಆಯಿತು. ಮತ್ತು ನನಗೆ ಚಿಕ್ಕ ವಯಸ್ಸಿನ ಡ್ರಾಯಿಂಗ್ ಬಗ್ಗೆ ಆಸಕ್ತಿ ಇತ್ತು. ಈ ಒಂದು ಇದು ಮಾಡಲೇಬೇಕು ಅಂತೇನು ಮಾಡಲಿಲ್ಲ, ಆಟ ಆಡ್ಕೊಂಡು ಖುಷಿಯಾಗಿ ಶುರು ಮಾಡಿದ್ದು. ನಾನು ಓದೋದ್ರ ಓದೋದ್ರ ಜೊತೆಗೆ ಈ ಕೆಲಸನ ಮಾಡ್ತಾ ಬರ್ತಿದ್ದೆ. ಜೊತೆಗೆ ನಮ್ಮ ತಂದೆನ ದಿನ ನೋಡ್ತಾ ಇದ್ವಿ, ತುಂಬ ಶ್ರಮ ವಹಿಸಿ ಬೇವರು ಸುರಿಸಿ ಕಷ್ಟಪಡ್ತಿದ್ರು. ಸ್ವಲ್ಪ ಕಲ್ತ ಮೇಲೆ ಏನಾಗ್ತು, ನಮ್ಮ ತಂದೆ ಕಷ್ಟಪಡ್ತಿದ್ರಲ್ಲ ಅಂತೇಳಿ ನಾನು ಸಹಾಯ ಮಾಡೋವಂಥದ್ದು.
ಜೊತೆಗೆ ಯಾರು ಕ ಕಲಾವಿದರು ರಜೆ ಹಾಕ್ದಾಗ ಅವ್ರ ಜೊತೆಗೆ ಸೇರಿ ಆ ಕೆಲಸಗಳನ್ನ ಮಾಡೋವಂಥದ್ದು. ಈ ರೀತಿ ನಂದು ವಿದ್ಯೆ ಜೊತೆಗೆ ಶಿಲ್ಪಕಲೆನೂ ಪ್ರಾಕ್ಟೀಸ್ ಆಯ್ತಾ ಹೋಯಿತು. ಯಾವಾಗ ನಾನು ಇದು ಫುಲ್ ಟೈಮ್ ತಗೋತೀನಿ ಅಂತ ಬಂದಿದ್ದು ನಾನು ಎಮ್ ಬಿ ಎ ಮುಗಿದ ಮೇಲೆ. ನಂದು ಎರಡು ಸಾವಿರದ ಎಂಟರಲ್ಲಿ ನಂದು ಎಮ್ ಬಿ ಎ ಮುಗಿಯುತ್ತೆ. ಅದು ಮುಗಿದು ಒಂದು ನಾನು ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸಕ್ಕೂ ಹೋಗಿರ್ತೀನಿ. ಅದು ಯಾವಾಗ ಬೇಜಾರಾಗುತ್ತೆ, ಅದು ಇಲ್ಲ ನನಗೆ ಇದೇ ಕೆಲಸ ಮಾಡಬೇಕು ಅಂದಾಗ ನಾನು ವಾಪಸ್ ಬಂದು ನಮ್ಮ ತಂದೆಯವ್ರನ್ನ ರಿಕ್ವೆಸ್ಟ್ ಮಾಡಿ ಈ ಕೆಲಸನ ಫುಲ್ ಟೈಮ್ ನಾನು ಎರಡು ಸಾವಿರದ ಎಂಟರಿಂದ ಶುರು ಮಾಡ್ತೀನಿ. ಬಟ್ ಅದಕ್ಕೂ ಮುಂಚೆನೂ ನಾನು ಓದೋದ್ರ ಜೊತೆಗೆ ಶಿಲ್ಪಕಲೆನೂ ಮಾಡ್ತಾ ಬರ್ತಾ ಇದ್ದೆ.
ಚೆನ್ನಾಗಿತ್ತು ಆಕ್ಚುಲಿ ಲೈಫ್.
ಲೈಫು ನನಗೆ ಈಗಲೂ ಚೆನ್ನಾಗಿದೆ. ನನಗೆ ಈಗಲೂ ಏನು ಕೆಲಸ ಮಾಡ್ತಿದ್ದೀನಿ ಅಂತ ಏನು ಅನ್ನಿಸ್ತಾ ಇಲ್ಲ. ದಿನನಿತ್ಯ ಏನೋ ಬರ್ತೀನಿ, ಯಾವುದೋ ಟ್ರಿಪ್ ಹೋಗಂಗೆ ಅನ್ಸುತ್ತೆ, ಎಂಜಾಯ್ ಮಾಡ್ತೀನಿ. ಈಗ ಹೊಸ ಹೊಸ ಕಲಾವಿದರು ಏನಂತಾರೆ ಕಲಾಕೃತಿಗಳನ್ನ ಮಾಡ್ಲಿಕ್ಕೆ ಹೇಳ್ತಾರೆ, ಮಾಡ್ಬೇಕಾದ್ರೆ ಕಲಿಯೋ ಅವಕಾಶ. ಜೊತೆಗೆ ಎಲ್ಲೋ ಒಂದು ಬಿದ್ದಿದ್ದ ಕಲ್ಲು ನೀವು ಮಾಡಿದ್ಮೇಲೆ ಅದೊಂದು ವಿಗ್ರಹ ಆಗುತ್ತೆ, ಅದನ್ನು ಜನ ಪೂಜಿಸ್ತಾರೆ ಅಥವಾ ಇಷ್ಟಪಡ್ತಾರೆ ಅಂದರೆ ಅದಕ್ಕಿಂತ ನಿಮಗೆ ಅನುಭವ ಬೇರೆ ಏನಿಲ್ಲ ಲೈಫಲ್ಲಿ. ನೀವು ದುಡ್ಡೂ ಅಷ್ಟು ಖುಷಿ ಕೊಡಲ್ಲ, ಬೇರೆ ಯಾವುದು ಫೇಮ್ ಅಷ್ಟು ಖುಷಿ ಕೊಡಲ್ಲ. ಯಾವುದೋ ಒಂದು ಕಲ್ಲು ನಿಮ್ಮಿಂದ ಒಂದು ಶೇಪ್ ತೊಗೊಂಡು ಜನಕ್ಕೆ ಇಷ್ಟ ಆಗುತ್ತಲ್ಲ, ಅದು ಅನುಭವನೇ ಬೇರೆ.
ನೇತಾಜಿ ಅವರ ಒಂದು ಐಡಲ್ ಮಾಡಿದ್ರೆ ಆ್ಯಕ್ಚುಲಿ, ಸೊ ಮೋದಿಯವರು ಅದನ್ನ ಇನಾಗ್ರೇಟ್ ಮಾಡ್ತಾರೆ.
ಹ್ಞೂ
ಇಡೀ ದೇಶ, ಇಡೀ ಪ್ರಪಂಚನೇ ಆ್ಯಕ್ಚುಲಿ ಒಂದು ಕ್ಷಣ ಆ ಒಂದು ಐಡಲ್ ಕಡೆ ತಿರುಗಿ ನೋಡುತ್ತೆ. ಆ ಕ್ಷಣ ಹೇಗೆ ಅನ್ಸುತ್ತೆ ನಿಮಗೆ? ಜೊತೆಗೆ ಅದು ಆಫರ್ ಅದು ಬಂದಾಗ ನೀವೇ ಮಾಡಬೇಕು ಅಂದಾಗ ಹೇಗಿತ್ತು ಆ ಕ್ಷಣ?
ಇಲ್ಲ, ಅದೊಂದು ಒಳ್ಳೆ ದೊಡ್ಡ ಪ್ರೋಸೆಸ್ ನಮಗೆ. ಅದು ಕಲ್ಚರ್ ಮಿನಿಸ್ಟ್ರಿಯಿಂದ ನಮಗೆ ಜನವರಿಲಿ ಕಾಲ್ ಮಾಡ್ತಾರೆ, ಈ ಥರ ಒಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚು ಮಾಡಬೇಕು ಅಂತ. ಅದು ಇಂಡಿಯಾದಿಂದ ಒಂದು ಎಂಟು ಕಲಾವಿದರು, ಬಟ್ ದಕ್ಷಿಣ ಭಾರತದಿಂದ ನಾನು ಒಬ್ಬನೇ ಇರ್ತೀನಿ. ಜೊತೆ ನಾನು ಒಬ್ಬನೇ, ನಾನೇ ಯಂಗೆಸ್ಟ್. ಜೊತೆಗೆ ಎಲ್ಲರೂ ಪದ್ಮಶ್ರೀ, ಪದ್ಮವಿಭೂಷಣ ಅವಾರ್ಡೀಸು, ರಾಷ್ಟ್ರ ಪ್ರಶಸ್ತಿ ವಿಜೇತರುಗಳು. ನಾನೊಬ್ಬ ಮಾತ್ರ ಏನೂ ಇಲ್ಲ. ಅಂದರೆ ದಕ್ಷಿಣ ಭಾರತದಿಂದ ನಾನೊಬ್ಬ ರೆಪ್ರೆಸೆಂಟ್ ಮಾಡಿರ್ತೀನಿ. ಅದು ನಮಗೆ ಕಲ್ಚರ್ ಮಿನಿಸ್ಟ್ರಿಯಿಂದ ಸೆಕ್ರೆಟರಿ ಗೋವಿಂದ್ ಮೋಹನ್ ಅವರು ನಮಗೆ ಒಂದು ಮೀಟಿಂಗ್ ತೊಗೊಂಡಿರ್ತಾರೆ. ಈ ಥರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಾವು ಕಲ್ಲಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಎಲ್ಲಾರ್ದು ಒಪಿನಿಯನ್ಸ್ ತಗೊತಾರೆ. ಒಬ್ಬೊಬ್ರು ಕಲಾವಿದರಾದ್ಮೇಲೆ ಒಬ್ಬೊಬ್ಬರಾಗಿ ಮಾತಾಡ್ತೀವಿ. ಕೊನೆಗೆ ನನ್ನ ಟರ್ಮ್ ಬಂದಾಗ ನಾನು ಈ ಥರ ಆರು ತಿಂಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆಗುತ್ತಾ ಗ್ರನೈಟಲ್ಲಿ ಅಂತ ಹೇಳ್ತಾರೆ. ನನಗೆ ಮಾಡ್ಬೋದು, ಯಾಕಂದರೆ ಕಲ್ಲು ನನಗೆ ತುಂಬ ಈಸಿ ಮೀಡಿಯಮ್. ನಾನು ಅದೇ ಅಭ್ಯಾಸ ಮಾಡ್ತಿರೋದ್ರಿಂದ ಒಂದು ಇಪ್ಪತ್ತೈದು ವರ್ಷದಿಂದ ಕಲ್ಲಲ್ಲಿ ನನಗೆ ನೈಜ ಕಲೆ ಮಾಡೋದು ಸುಲಭ. ಯಾಕಂದ್ರೆ ಸಾಮಾನ್ಯವಾಗಿ ಕಲ್ಲಲ್ಲಿ ನೈಜ ಕಲೆ ಮಾಡೋದು ತುಂಬ ಕಷ್ಟ ಯಾವಾಗಲೂ, ಭಾಳಷ್ಟು ಜನ ಕಷ್ಟಪಡ್ತಾರೆ. ನನಗೆ ಸ್ವಲ್ಪ ಅದೇ ಅಭ್ಯಾಸ ಇರೋದ್ರಿಂದ ನನಗೆ ಸ್ವಲ್ಪ ಅಡ್ವಾಂಟೇಜ್ ಆಯಿತು ಅವ್ರು ಕಲ್ಲಲ್ಲಿ ಕೇಳ್ತಿರೋದ್ರಿಂದ. ಈ ರೀತಿ ಒಂದು ಕಲ್ಲಿಂದ ಬೇಕು ಅಂತ ಒಂದು ಮೀಟಿಂಗ್ ನಡೆಯುತ್ತೆ. ನಾನು ಆರು ತಿಂಗಳಲ್ಲಿ ಮಾಡ್ಬೋದು ಅಂತ ಒಪ್ಕೊತೀನಿ. ಎಲ್ಲಿಗೆ ಏನು ಅಂತ ಗೊತ್ತಿರಲ್ಲ, ಹೇಳಿರಲ್ಲ ಏನುವೆ. ಸೊ ಅದಾದ ಎರಡು ದಿವಸ ಆದಮೇಲೆ ನಮಗೆ ಪ್ರೈಮ್ ಮಿನಿಸ್ಟರ್ ಟ್ವೀಟ್ ಮಾಡ್ತಾರೆ ಅವ್ರ ಅಕೌಂಟಲ್ಲಿ, ಹಿಂಗೆ ಇಂಡಿಯಾ ಗೇಟ್ ಮುಂದೆ ನಮಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಗ್ರನೈಟ್ ಸ್ಟ್ಯಾಚು ಬರುತ್ತೆ ಅಂತ. ನನಗೆ ಆಗ ಗೊತ್ತಾಯಿತು, ನಾವು ಈ ಎರಡು ದಿವಸ ಮುಂಚೆ ಮೀಟಿಂಗ್ ಅಟೆಂಡ್ ಮಾಡಿರೋದು ಈ ಸ್ಟ್ಯಾಚು ಬಗ್ಗೆ ಮಾತಾಡಿರ್ಲಿಕ್ಕೆ ಅಂತ. ತುಂಬ ಖುಷಿ ಆಗ್ಬಿಡ್ತು ನನಗೆ. ಅದಕ್ಕೇನು ಮಾಡಿದೆ ನಾನು, ನಾನು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಂದು ಸಣ್ಣದು ಕಲ್ಲಿಂದು ಮಾಡಲಿಕ್ಕೆ ಶುರು ಮಾಡಿದೆ. ಅದು ಅನೌನ್ಸ್ ಆಗ್ತಿದ್ದಂಗೆ ಬೆಳಗ್ಗೆ ಎಲ್ಲ ನಾನು ಏನು ಕೆಲಸ ಆರ್ಡರ್ ತೊಗೊಂಡಿದ್ದೆ ಅದನ್ನು ಮಾಡ್ತಾಯಿದ್ದೆ. ರಾತ್ರಿ ಹೊತ್ತು ನಾನು ಈ ಒಂದು ಕಲ್ಲಿಂದ ಮಾಡಲನ್ನು ಮಾಡ್ತಾಯಿದ್ದೆ, ರೆಡಿ ಮಾಡ್ತಾಯಿದ್ದೆ. ಜೊತೆಗೆ ನಾನು ಕೇದಾರನಾಥ ಶಂಕರಾಚಾರ್ಯ ವಿಗ್ರಹ ಮಾಡಿದ ಮೇಲೆ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಕಾ ಹೇಳಿದ ಮೆಸೇಜ್ ಬಂದಿತ್ತು, ಹಿಂಗೆ ಪ್ರೈಮ್ ಮಿನಿಸ್ಟರ್ ತುಂಬ ಇಷ್ಟ ಆಗಿದೆ, ಅವ್ರು ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ, ಭೇಟಿ ಮಾಡ್ತಾರೆ, ನಿಮಗೆ ಫರ್ದರ್ ಡೇಟ್ ಎಲ್ಲ ಹೇಳ್ತೀವಿ ಅಂತ ಹೇಳಿ ಅದು ಹಂಗೆ ಪೆಂಡಿಂಗ್ ಉಳಿತಾ ಇತ್ತು. ಅದಾದಮೇಲೆ ಎಲೆಕ್ಷನ್ ಬಂತು, ಎಲ್ಲ ಸ್ಟೇಟದು, ಐದು ಸ್ಟೇಟದು. ಸೊ ನನಗೆ ಪ್ರಧಾನಮಂತ್ರಿಗಳ ಭೇಟಿ ಸಿಕ್ಕಲಿಲ್ಲ, ಕಷ್ಟ ಆಗ್ತು. ಅಷ್ಟರಲ್ಲಿ ನಾವು ಈ ಒಂದು ಮಾಡಲನ್ನು ರೆಡಿ ಮಾಡ್ತಾ ಇದ್ದೆ, ಪ್ರಧಾನಮಂತ್ರಿಗಳ ಭೇಟಿನೂ ಹಾಗೆ ಇತ್ತು. ಜೊತೆಗೆ ನನಗೆ ಬೇರೆಯವರು ಕರೆದಿ ಬನ್ನಿ ಮಾಡೋಣ ಡೆಲ್ಲಿಲಿ ಅಂತ ಬೇರೆ ಕಲಾವಿದರುಗಳು ನನಗೆ ಪ್ರೆಷರ್ ಆಗ್ತಾಯಿದ್ರು, ದೊಡ್ಡ ದೊಡ್ಡ ಕಲಾವಿದರು ಬನ್ನಿ ಮಾಡೋಣ ಒಟ್ಟಿಗೆ ಅಂತ. ನಾನು ಇಲ್ಲ, ನನ್ನ ಹೆಸರು ಸಿಕ್ಕಿದ್ರೆ ಮಾತ್ರ ಮಾಡ್ತೀನಿ, ನಿಮ್ಮ ಹೆಸರು ಸಿಕ್ಕಿದ್ರೆ ನೀವು ಮಾಡಿ, ನನ್ನ ಹೆಸರು ಸಿಕ್ಕಿದ್ರೆ ನಾನು ಮಾಡ್ತೀನಿ, ನಿಮಗೆ ಬಂದು ನಾನು ಮಾಡ್ಕೊಡೋಕ್ಕಾಗಲ್ಲ ಹಂಗೆ ಅಂತ ಹೇಳಿ ಜನವರಿಯಿಂದನೂ ಅದ್ರ ಬಗ್ಗೆ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಬಟ್ ಏಪ್ರಿಲ್ನಲ್ಲಿ ನಮ್ಮ ಸಂಸದರು ಪ್ರತಾಪ್ ಸಿಂಹ ಅವರು ಅವ್ರು ಮುತುವರ್ಜಿ ತಗೊಂಡು ಈ ಯಾಕೆ ಪೆಂಡಿಂಗ್ ಉಳ್ಕೊಂಡಿದೆ ಭೇಟಿ ಅಂದ್ಬಿಟ್ಟು ಅವರು ಓಡಾಡಿ ಫಾಲೋ ಅಪ್ ಮಾಡಿ ನನಗೆ ಒಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಲ್ಲನ್ನು ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಫ್ಲೈಟಲ್ಲಿ ತೊಗೊಂಡೋಗಕ್ಕೆ ಪರ್ಮಿಷನ್ ಇಲ್ಲ, ಆ ಪರ್ಮಿಷನ್ನು ಕೊಡಿಸಿ ಅವ್ರು ನನಗೆ ಅವ್ರ ಮನೇಲೇ ಇರಿಸ್ಕೊಂಡು ನನಗೆ ಈ ಒಂದು ಭೇಟಿನ ಫಿಕ್ಸ್ ಮಾಡ್ತಾರೆ. ಆಗ ನನಗೆ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಸುಭಾಷ್ ಚಂದ್ರ ಬೋಸ್ ಒಂದು ಕಲ್ಲಿನ ಪ್ರತಿಮೆ ಕೊಡ್ತೀನಿ ಅವ್ರಿಗೆ. ಆಗ ತುಂಬ ಖುಷಿಯಾಗುತ್ತೆ. ನಂದು ಕೇದಾರನಾಥ್ ಶಂಕರಾಚಾರ್ಯ ವಿಗ್ರಹ ನೆನೆಸ್ಕೊಂಡು ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದಿರಾ ಅಂತ. ಹಾಗೆ ಮಾತಾಡ್ತಾ ಇದು ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ಹೇಗಾಗ್ತಾ ಇದೆ ಕೆಲಸ ಅಂತ ಹೇಳಿದ್ರು. ನಾನು ಇನ್ನೂ ಇಲ್ಲ ನನ್ನ ಸರ್, ನನಗೇನು ವರ್ಕ್ ಆರ್ಡರ್ ಸಿಕ್ಕಿಲ್ಲ ಇನ್ನೂ. ಅದು ಯಾಕೆ ವರ್ಕ್ ಆರ್ಡರ್ ಸಿಕ್ಕಿಲ್ಲ ನಿಮಗೆ ಹೇಳಿದ್ನಲ್ಲ ನಾನು ಅಂತ ಹೇಳಿದ್ರು. ಆ ನಂತರ ಏಪ್ರಿಲ್ನಲ್ಲಿ ಅದೊಂದು ಭೇಟಿ ಆದಮೇಲೆ ನಮ್ಮ ಪ್ರಹ್ಲಾದ್ ಜೋಶಿಯವರು ಮತ್ತು ಪ್ರತಾಪ್ ಸಿಂಹ ಅವ್ರ ಎಫರ್ಟು ಜೊತೆಗೆ ಅವ್ರು ಏನು ಅಂದ್ಕೊಂಡಿದ್ರು ಅದೆಲ್ಲ ಡಿವೇಟ್ ಆಗಿಬಿಟ್ಟಿತ್ತು. ಅದೆಲ್ಲನೂ ಕ್ಯಾನ್ಸಲ್ ಆಗಿ ನನಗೇನೆ ವರ್ಕ್ ಆರ್ಡರ್ ಬಂತು ಡೈರೆಕ್ಟಾಗಿ ಕಲ್ಚರ್ ಮಿನಿಸ್ಟ್ರಿಯಿಂದ. ಸೊ ಇದು ಒಂದು ದೊಡ್ಡ ಅನುಭವ. ಇದೆಲ್ಲ ಎಂತಾರೆ ಯಾವುದೋ ಕಲಾವಿದರುಗಳಿಗೆ ಸಿಗದೇ ಇರೋವಂಥ ದೊಡ್ಡ ಅವಕಾಶ, ನಮ್ಮ ಇತಿಹಾಸ ಪುಟದಲ್ಲಿ ಸೇರುವಂಥ ಅವಕಾಶ. ಜೊತೆಗೆ ನಾನು ಚಿಕ್ಕ ವಯಸ್ಸಿನ ಇಂಡಿಯಾ ಗೇಟ್ ನೋಡಬೇಕು ಅಂತ ಇಷ್ಟಪಡ್ತೀವಿ ಹುಡುಗರಂಗೆ ಅಲ್ಲಿ ಒಂದು ಕಲಾಕೃತಿ ನಮ್ಮದು ಮಾಡೋವಂಥ ಅವಕಾಶ ಸಿಗುತ್ತಲ್ಲ. ನಾನು ಮೋಸ್ಟ್ಲಿ ನನ್ನ ಜೀವನದಲ್ಲೇ ನಮ್ಮ ತಂದೆ ತಾಯಿ ಪುಣ್ಯ ಮತ್ತು ಹಿರಿಯರ ಆಶೀರ್ವಾದ ಇದೊಂದು ಅವಕಾಶ ಸಿಕ್ತು. ಶ್ರದ್ಧೆಯಿಂದ ಅದನ್ನು ಎಷ್ಟಾಗುತ್ತೆ ಅಷ್ಟು ನನ್ನ ಶಕ್ತಿ ಮೀರಿ ಮಾಡೋ ಪ್ರಯತ್ನ ಮಾಡಿ ಮಾಡಿಕೊಟ್ಟಿದ್ದೀನಿ. ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಚೆನ್ನಾಗಿ. ಓವರಾಲ್ ಏನಂದರೆ ನಮ್ಮ ಮನೆತನ ಹೆಸರು ಅಲ್ಲಿ ತನಕ ಹೋಯ್ತಲ್ಲ ಅನ್ನೋ ಖುಷಿ, ಮತ್ತು ನಮ್ಮ ಕರ್ನಾಟಕದ ಕಲಾವಿದರಿಗೆ ಸಿಕ್ಕಿದ್ದು ಒಂದು ನಮಗೆ ಒಂದು ದೊಡ್ಡ ಹೆಮ್ಮೆ ಅಂತಲೇ ಹೇಳ್ಬೋದು.
ಪ್ರತಾಪ್ ಸಿಂಹ ಅವ್ರನ್ನ ಎಷ್ಟು ಸ್ಮರಣೆ ಮಾಡ್ತೀರಾ ಈ ಒಂದು ವಿಚಾರದಲ್ಲಿ?
ನೋಡಿ, ಇದು ಪ್ರಧಾನಮಂತ್ರಿಗಳು ನನಗೆ ಕೊಡಬೇಕು ಅಂತ ಇದ್ರೂ ಬೇರೆ ಸ್ವಲ್ಪ ತೊಂದರೆಗಳಿಂದಾಗಿ ಮಿಸ್ ಆಗಿತ್ತು. ಇನಿಷಿಯೇಟ್ ಮಾಡಿಕೊಂಡು ಸರ್ ಅಷ್ಟು ಪರ್ಸ್ನಲ್ ಆಗಿ ನೋಡಿ, ನಾನು ಎಲ್ಲೋ ಇದ್ದವನ್ನ ಪರ್ಸ್ನಲ್ ಆಗಿ ಕರ್ಕೊಂಡು ಹೋಗಿ ಅವ್ರ ಮನೇಲಿ ಇರಿಸ್ಕೊಂಡು ಹ್ಞೂ ಇಷ್ಟೊಂದು ಪ್ರೀತಿಯಿಂದ ನಮಗೆ ಅವ್ರನ್ನ ಪರಿಚಯ ಮಾಡಿಸ್ಕೊಳ್ಳಿರ್ಬೋದು. ಯಾಕಂದರೆ ಕೊನೆಗೆ ಹೊರಡೋ ಟೈಮಲ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೆ, ಅರುಣ್ ಇಲ್ಲ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ, ಇದಾಗ್ತಾ ಇದೆ ಏನೋ ತೊಂದರೆ ಅಲ್ಲಿ ಅಂತ ಅಂದರು. ಮತ್ತೆ ಇಲ್ಲ ಇವ್ರು ಹೋಗಿ ಅಲ್ಲಿ ಆಫೀಸಲ್ಲಿ ಫಾಲೋ ಅಪ್ ಮಾಡಿ ಅವರು ಕರ್ಕೊಂಡು ಕರ್ಕೊಂಡೋಗಿದ್ದಕ್ಕೆ ನೋಡಿ ಒಂದು ಇತಿಹಾಸ ಪುಟಕ್ಕೆ ಸೇರೋ ಒಂದು ಅವಕಾಶ ಸಿಕ್ತು. ಈ ವಿಷಯದಲ್ಲಿ ಅವ್ರಿಗೂ ಮತ್ತು ನಮ್ಮ ಪ್ರಹ್ಲಾದ್ ಜೋಶಿ ಸರ್ಗೂ ಧನ್ಯವಾದನ ಹೇಳಲೇಬೇಕು.
ಯಾಕಂದರೆ ಉತ್ತರ ಭಾರತದಲ್ಲಿ ನಮಗೆ ದಕ್ಷಿಣ ಭಾರತದವ್ರಿಗೆ ಬಹಳ ವಿರಳ ಅವಕಾಶಗಳು ಸಿಗೋದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಅವರಿಬ್ಬರು ಎಫರ್ಟ್ನಾಗಲಿ, ಅವ್ರು ನಮಗೆ ಒಂದು, ಹೌದು, ಪ್ರತಾಪ್ ಸಿಂಹ ಸರ್ದು ಮತ್ತು ಪ್ರಹ್ಲಾದ್ ಜೋಶಿ ಸರ್ದು ಇಬ್ರದುವೆ ಒಂದು ಪ್ರಯತ್ನ, ಪ್ರತಿಯೊಂದುವೇ ಪ್ರಯತ್ನ ಅನ್ನೋದ್ಕಿಂತ ಅವರು ಸರಿಯಾದ ಪರ್ಸನ್ಗೆ ಸಿಗುವಂಥದ್ರಲ್ಲಿ ಅವರ ಪಾತ್ರ ದೊಡ್ಡದಾಗಿ ನಮಗೆ ಒಂದು ಏನಂತಾರೆ ದೊಡ್ಡದಾಗಿ ನಮಗೆ ಒಂದು ಸಹಾಯ ಮಾಡಿದ್ರು ಅಂತ ಹೇಳ್ಬೋದು ನನಗೆ.
ನೀವು ಆಕ್ಚುಲಿ ಶಂಕರಾಚಾರ್ಯ ಅವರ ಒಂದು ಐಡಲ್ ಆಗುವಂಥ ಸಂದರ್ಭದಲ್ಲಿ ತಂದೆಯವರ ಒಂದು ಇದು ಸಮಸ್ಯೆ ಆಗುತ್ತೆ. ಸೊ ಆಗ ನೀವು ಆಕ್ಚುಲಿ ಅಲ್ಲಿ ಉಪಸ್ಥಿತರು ಇರಬೇಕಿತ್ತು, ಬಟ್ ಇರೋದಿಲ್ಲ. ಏಕ್ ಯಾಕೆ ಇನ್ಸಿಡೆಂಟ್ ಏನಾಗುತ್ತೆ?
ಇಲ್ಲ, ನನಗೆ ನೋಡಿ ಶಂಕರಾಚಾರ್ಯರದು ನನಗೆ ಒಂದು ಅವಕಾಶ ಸಿಕ್ಕಿದ್ದು ಅದು ಅಷ್ಟೇ ಕಾಂಪಿಟೇಷನಲ್ಲೇ. ನಾವೊಂದು ಮಾಡಲು ಮಾಡ್ಕೊಡ್ತೀನಿ, ಇಂಡಿಯಾದಿಂದ ಬೇರೆ ಮಾಡ್ಕೊಟ್ಟಿರ್ತಾರೆ, ನಂದು ಮಾಡಲು ಸೆಲೆಕ್ಟ್ ಆಗುತ್ತೆ. ಪ್ರೈಮ್ ಮಿನಿಸ್ಟ್ರು ಕೊನೆಗೆ ಕೇದಾರ್ನಾಥಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ, ಮಾಡಲು ಸ್ಟ್ಯಾಚು ಮಾಡ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಸಾವಿರಾರು ವಿಗ್ರಹ ಮಾಡಿದ್ದೆ. ನಮ್ಮ ತಂದೆಯವ್ರು ಯಾವತ್ತೂ ನನ್ನ ಮಗ ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳೇ ಇರಲಿಲ್ಲ. ಇಲ್ಲ ಇದು ಕರೆಕ್ಷನ್ ಆಗಬೇಕಪ್ಪ, ಇದು ಸರಿ ಮಾಡಬೇಕು ಅಂತ ಹೇಳೋರು. ಬಟ್ ಶಂಕರಾಚಾರ್ಯರದು ರೆಡಿ ಆದಮೇಲೆ ನಮ್ಮ ತಂದೆ ಫೋನ್ ಮಾಡಿಬಿಟ್ಟು ತುಂಬ ಖುಷಿಯಾಗಿ ಅಳ್ತಾ ಅವ್ರು ಹೇಳಿದ್ರು, ನಮ್ಮ ತಂದೆ ಹೆಸರು ಉಳಿಸ್ಬಿಟ್ಟಪ್ಪ ನೀನು ಅಂತ ಅವ್ರು ಅಳಕ್ಕೆ ಶುರು ಆಗ್ಬಿಟ್ರು. ನಾನು ಇಲ್ಲ ಹಂಗೆಲ್ಲ ಹೇಳ್ಬಿಡಿ ಬಿಡಿ, ಏನಿಲ್ಲ, ಎಷ್ಟಾದಷ್ಟು ಮಾಡ್ತಾ ಇದೀನಿ ಅಂತೇಳಿ ನಾನು ಸಮಾಧಾನ ಮಾಡಿ ಅವ್ರಿಗೆ ಅವ್ರಿಗೆ ಅಷ್ಟು ಇಷ್ಟ ಆಗಿತ್ತು ವಿಗ್ರಹ. ಕೊನೆಗೆ ನಾವು ವಿಗ್ರಹದ ಇನ್ಸ್ಟಾಲೇಷನ್ಗಿಂತ ನಾನು ಕೇದಾರ್ನಾಥ್ಗೆ ಹೋಗ್ತಾ ಇರ್ತೀನಿ, ಡೆಹ್ರಾಡೂನ್ ಫ್ಲೈಟಲ್ಲಿ ನಾಲ್ಕೂವರೆಗೆ ಲ್ಯಾಂಡ್ ಆಗ್ತೀನಿ. ಆ ಫೋನ್ ಬರುತ್ತೆ ನನ್ನ ತಂದೆದು, ಏ ಹೇಗಿದೆಯೋ ಎಲ್ಲಿದೆಯಾ, ಚಳಿನಾ ಅಂತ ಹೇಳಿದ್ರು. ಇಲ್ಲ ನಾರ್ಮಲ್ ಆಗಿದೆ, ಸ್ವಲ್ಪ ಚಳಿ ಜಾಸ್ತಿ ಇದೆ ಅಂತ ಹೇಳಿ ಐದು ನಾಲ್ಕೂವರೆಲ್ಲಿ ಫೋನ್ ಇಟ್ಟೆ ಅವ್ರ ಹತ್ರ. ಐದುವರೆಗೆ ಅವ್ರಿಗೊಂದು ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಅವರು ಬರಬೇಕಾದ್ರೆ ಒಂದು ಯಾವುದೋ ಒಂದು ಬೀದಿನ ಅಡ್ಡ ಬಂದು ಬಿದ್ದಿ ಅವರು ಹೆಡ್ ಇಂಜುರೀಸ್ ಆಗಿ I C U ಕೊಟ್ಟೋಗ್ಬಿಡ್ತಾರೆ. ಸೊ ನಾನು ರಿಷಿಕೇಶಿಂದ ಮತ್ತೆ ವಾಪಸ್ ಬರ್ತೀನಿ ನಾನು ಅರ್ಧಕ್ಕೇನೆ, ಯಾಕಂದರೆ ನಾನು ನನ್ನ ಕಲಾವಿದರುಗಳನ್ನೆಲ್ಲ ಅಲ್ಲಿಗೆ ಹೋಗಿ ಅಂತ ಹೇಳಿ ಕೇದಾರ್ನಾಥ್ಗೆ ಹೊರಡಿ ನೀವು, ನಾನು ವಾಪಸ್ ಬರ್ತೀನಿ. ತಂದೆಯವರು ಐದು ದಿವಸ ಇದ್ದು ಅವ್ರನ್ನ ನಾನು ಕಳ್ಕೊಂಡ್ಬಿಡ್ತೀನಿ. ಸೊ ಏನಾಗುತ್ತೆ ಜೀವನದಲ್ಲಿ ದೇವರೆಲ್ಲ ಕೊಟ್ಬಿಟ್ಟು ಏನು ಖುಷಿ ಅನ್ನೋದಕ್ಕಿಂತ ಏನೋ ಕೊಟ್ಟು ಏನೋ ಕಿತ್ಕೋತಾರೆ ಅಂತಾರಲ್ಲ, ಅದು ನಂದು ಆ ಟೈಮಿಂಗ್ ಇದೆಯಲ್ಲ, ಅದು ವರ್ಷ ಟೈಮಿಂಗಲ್ಲಿ ನಮ್ಮ ತಂದೆಯವ್ರನ್ನ ನಾನು ಕಳ್ಕೊತೀನಿ. ಯಾಕಂದರೆ ಇಡೀ ದೇಶನೇ ಅದನ್ನ ನೋಡಿ ಖುಷಿ ಪಡೋವಂಥ ಸಮಯ. ನಮ್ಮ ಮನೆತನ ಇನ್ನೂರೈವತ್ತು ವರ್ಷದಿಂದ ಇದು ಮಾಡ್ತಾ ಬರ್ತಿದ್ದೀವಿ, ಅದ್ರದ್ದು ಪೀಕೆಸ್ಟ್ ಟೈಮ್ ಇದು. ಕೇದಾರ್ನಾಥ್ಗೆ ಹೋಗಿ ಒಂದು ನಮ್ಮ ಪ್ರತಿಮೆ ಕೂರ್ತಾ ಇದೆ. ಆ ಟೈಮ್ನಲ್ಲಿ ನನ್ನ ಪ್ರಪಂಚದಲ್ಲೇ ಖುಷಿ ಪಡೋರು ನಮ್ಮ ತಂದೆ ನಾನು ಕಳ್ಕೊತೀನಿ. ಹಾಗೆ ದೇವರು ಏನಾಗುತ್ತೆ, ಬ್ಯಾ ತುಂಬ ಹುಡುಗನಿಗೆ ಈ ವಯಸ್ಸಿಗೆ ಎಲ್ಲ ಕೊಟ್ಬಿಟ್ಟೆ ಅಂತೆಲ್ಲ ಸಮಾನ ಕೆಳಗೆ ಒಂದು ಸ್ಟೇಬಲ್ ಮಾಡಲಿಕ್ಕೆ, ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಲೈಫನ್ನ ಈ ಥರ ತಗೊಂಡ್ರು ವಾಪಸ್ಸು ಅಂತ ಅಂದ್ಕೊಳ್ತೀನಿ ನಾನು. ಏನಂತಾರೆ, ಒಂದು ಕೊಟ್ಟು ಒಂದು ಕಿತ್ಕೊಂತಾರೆ ಅಂತಾರಲ್ಲ, ಆ ರೀತಿಗೆ ಆಗತ್ತೆ ಅನ್ನಂಗಿದ್ರೆ ನಮ್ಗೆ ಇಂಥ ದೊಡ್ಡ ಕೆಲಸ ಬೇಕಿಲ್ಲ, ನಮಗೆ ನಮ್ಮ ತಂದೆಯವರೇ ಬೇಕಿತ್ತು. ಸೊ ಈಗಲೂ ನನಗೇನು ಅದೇನು ಹೇಳಿದ್ವಲ್ಲ, ಅದು ಕೇದಾರ್ನಾಥ್ ಎಲ್ಲ ಇಷ್ಟಪಟ್ಟು ಅದು ಖುಷಿಯಿಂದ ನಾನು ಅನುಭವಿಸೋಕ್ಕೆ ಆಗಲಿಲ್ಲ. ಇನ್ನು ದುಃಖನೇ ಇದೆ, ನಮ್ಮ ತಂದೆನ ಆ ಟೈಮಲ್ಲಿ ಕಳ್ಕೊಂಡೆ, ನಮ್ಮ ತಂದೆ ಅದನ್ನು ನೋಡಲಿಲ್ಲ. ಇದೇ ನಮ್ಮ ಮನಸ್ಸಲ್ಲಿ ಜಾಸ್ತಿ ಕೂತಿದೆ ನನಗಿನ್ನ. ಈಗಲೂ ಅಷ್ಟೇ, ಎಷ್ಟೊಂದು ಈಗ ಕೆ ನೇತಾಜಿ ಸುಭಾಷ್ ಚಂದ್ರ ಮಾಡಿದಾಗ್ಲೂ ನಮ್ಮ ತಂದೆಯವ್ರು ನೋಡ್ಲಿಲ್ವಲ್ಲ ಇದನ್ನು, ಇಂಡಿಯಾ ಗೇಟಲ್ಲಿ ಮಾಡಿದ್ದನ್ನು. ಈ ಈ ಒಂದು ಕೊರಗು ನನಗಿನ್ನು ಜೀವನ ಪರ್ಯಂತ ಇರುತ್ತೆ ಅನ್ಸುತ್ತೆ.
ಕೆಲಸ ಪರ್ಫೆಕ್ಟ್ ಆದ್ಮೇಲೆ ಆಕ್ಚುಲಿ ತಂದೆ ಸೊ ಅದು ಯಾವ ರೀತಿ ಮಾಡ್ಬೇಕು
ಇಲ್ಲ, ನನಗೆ ಅದು ತುಂಬ ದೊಡ್ಡ ಆಸೆ ಇದೆ. ನಮ್ಮ ಕಾವಾದಲ್ಲೂ ಟ್ರೆಡಿಷನಲ್ ಆರ್ಟನ್ನ ಬಿಟ್ಟುಬಿಟ್ಟಿದ್ದಾರೆ, ರಿಯಲಿಸ್ಟಿಕ್ ಆರ್ಟಿಸ್ಟ್ ಆರ್ಟ್ನ ಬಿಟ್ಟಿದ್ದಾರೆ. ಸೊ ನಾವು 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 ಏನು ಕಲ್ತಿದ್ದೀನಿ ಈಗ ಸುಮಾರು ಈಗ ನಾಲೆಜ್ ಟ್ರಾನ್ಸ್ಫರ್ ಅಂತ ಆಗಿರುತ್ತೆ. ಈಗ ನಮ್ಮ ತಾತ ಗುರುಗಳು ಶಿಲ್ಪಿ ಸಿದ್ದಿನ ಸ್ವಾಮಿಗಳು, ಅವ್ರು ಕಲ್ತಿದ್ದು ನಮ್ಮ ತಾತನಿಗೆ ಬಂದಿದೆ, ನಮ್ಮ ತಾತನಿಂದ ನಮ್ಮ ತಂದೆಗೆ, ನಮ್ಮ ತಂದೆಯಿಂದ ನನಗೆ. ಸೊ ನನ್ನಿಂದ ಬರೀ ನನ್ನ ಮಕ್ಳಿಗೆ ಮಾತ್ರ ಅಲ್ಲದೇನೆ ನನಗೇನಾಗ್ತಿದೆ, ಸ್ವಲ್ಪ ಬೇರೆ ಮಕ್ಳಿಗೆ ಇದನ್ನು ಕಲ್ಸ್ಕೊಳ್ಳೋಣ. ಈಗ ನಮ್ಮ ತಾತನ ಗುರುಗಳು ಈಗ ನಲ್ವತ್ತು ಜನ ಶಿಷ್ಯಂದ್ರಿದ್ರು ಅಂದರೆ ನಲ್ವತ್ತು ಜನ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ, ಆಯಿತಾ. ಈಗ ನಮ್ಮ ತಾತನ ಗುರುಗಳು ಬಂದು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ತೀರೋಗಿದೆ ಅನ್ಸುತ್ತೆ. ಮೂವತ್ತೊಂದರಲ್ಲಿ ನಮ್ಮ ತಾತವರಲ್ಲಿ ಕೆಲಸಕ್ಕೆ ಸೇರಿದ್ದು. ಇನ್ನೂ ಅವ್ರನ್ನ ನಾನು ನೆನ್ಸ್ಕೊತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ ಅಂದರೆ ಆ ಗುರುಸ್ಥಾನಕ್ಕೆ ಎಷ್ಟು ಬೆಲೆ ಇದೆ, ಗುರುಸ್ಥಾನಕ್ಕೆ ಆ ಒಂದು ಪರಂಪರೆನ ಮತ್ತೆ ಮಾಡಬೇಕು. ನಾನು ಸಾಯೋಷ್ಟೊಳಗೆ ನನ್ನ ಶಿಷ್ಯಂದ್ರಂತ ಅಟ್ಲೀಸ್ಟ್ ಒಂದು ಬೆರಳೆಣಿಕೆ ಒಂದು ಐವತ್ತು ಜನ ಮಿನಿಮಮ್ ಇರಬೇಕು ಕರ್ನಾಟಕದಲ್ಲಿ ಅಂತ ನನ್ನ ದೊಡ್ಡ ಆಸೆ.
ಅಂದ್ರೆ ನಲ್ವತ್ತು ಜನಕ್ಕೂ ನ್ಯಾಷನಲ್ ಅವಾರ್ಡ್ ಬಂದಿತ್ತಾ?
ನಮ್ಮ ತಾತನ ಗುರುಗಳು ಗುರುಕುಲದಲ್ಲಿ ಇದ್ದ ಎಲ್ಲ ಶಿಷ್ಯಂದ್ರಿಗೂ ಮಿನಿಮಮ್ ನ್ಯಾಷನಲ್ ಅವಾರ್ಡ್ ಬಂದಿದೆ.
ಮಿನಿಮಮ್.
ಮಿನಿಮಮ್ ಶಿಲ್ಪಗುರುವಿಂದ ಅದೆಲ್ಲ ದೊಡ್ಡದು ಬಂದಿದೆ, ಅದಾದ್ಮೇಲೂ ಮಿನಿಮಮ್ ನ್ಯಾಷನಲ್ ಅವಾರ್ಡ್ ಬಂದಿದೆ ಅಂತ ಗುರು ಪರಂಪರೆ. ಅಲ್ಲಿ ನಮ್ಮ ತಾತ ಅವರು ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸ್ತಾರೆ. ಈಗ ನಂತರ ಕೂತ್ಕೊಂಡ್ಬಿಟ್ಟಿದೆ ಸ್ವಲ್ಪ ಸ್ವಲ್ಪ ಎಲ್ಲ. ಸೊ ಇದನ್ನ ಬೇರೆ ಮಕ್ಳಿಗೆ ಹೇಳ್ಕೊಡೋಂಥದ್ದು. ಜೊತೆಗೆ ಈ ಒಂದು ಕಲ್ಚರ್, ಈಗ ಕನ್ನಡ ನಾಡು ಕಲೆಗಳ ಬೀಡು ಅಂತ ಏನಂತ ಹೇಳ್ತೀವಿ, ಆ್ಯಕ್ಚುಲ್ ಅರ್ಥ ಅಲ್ಲಿ ಬರುತ್ತೆ. ಇದೇ ಥರ ನಮ್ಮ ವಿಪಿನ್ ಅಂತ ಇದ್ದಾರೆ, ಅವರು ಸಹ ಮಕ್ಳಿಗೆ ಹೇಳ್ಕೊಡ್ತಿದ್ದಾರೆ. ಸೊ ಈಗ ನಾನು ಏನಂತೀರಿ ಕಮರ್ಷಿಯಲ್ ಆಗಿ ಏನಿದೆ ಅದು ಮಾಡ್ತಾ ಇದ್ದೀನಿ. ಇದಾದ ನಂತರ ನಮಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ಏನಿದೆ ಆ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಮಕ್ಕಳಿಗೆ ನಾನು ಹೇಳುವಂಥದ್ದಾಗಲಿ ನನಗೆ ಖುಷಿ ಆಗುತ್ತೆ. ಈಗ ಮಕ್ಳಿಗೆ ಹೇಳ್ಕೊಟ್ರೆ, ನಾ ಸತ್ ಮೇಲೂ ಮಕ್ಕಳ ಹೆಸರು ಹೇಳ್ತಾರೆ, ನಾವು ಅವ್ರ ಹತ್ರ ಕಲ್ತ್ವಿ ಅಂತ. ನಾವು ಸತ್ ಮೇಲೆ ಬದುಕೋ ಅವಕಾಶ ಸಿಗೋದು ಈ ಒಂದು ಗುರು ಪರಂಪರೆಯಲ್ಲಿ.
Yes sir.
ಸೊ ಅದನ್ನು ಮಾಡಬೇಕು ಅಂತ ಅಷ್ಟೇ ಆಸೆ. ಈಗ ದೇವರೆಲ್ಲ ಕೊಟ್ಬಿಟ್ಟಿದೆ ನನಗೇನು ಇಂಥದ್ದು ಬೇಕು ಬೇಡ ಅಂತ ಏನಿಲ್ಲ. ಈಗ ನನಗೆ ಕೊಟ್ಟಿದ್ದ ಕೆಲಸ ನೀಟಾಗಿ ಮಾಡಿಕೊಡ್ಬೇಕು. ನಾನು ಅನ್ಕೊಂಡಿದ್ಕಿಂತ ಜಾಸ್ತಿ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಈಗ ಕಲ್ತಿರೋ ವಿದ್ಯೆನ ಮಕ್ಳಿಗೆ ಹೇಳ್ಕೊಡ್ಬೇಕು, ಈ ಒಂದು ಆಸೆ ಇಟ್ಕೊಂಡಿದ್ದೀನಿ.
ಓಕೆ, ಆ ಸ್ಟೂಡೆಂಟ್ಸ್ ಯಾರು ಬರಬೇಕು, ಸೇರ್ಕೋಬೇಕು ಅಂತಂದ್ರೆ ಅವ್ರಿಗೆ ಏನೇನು ಇರುತ್ತೆ ಆ್ಯಕ್ಚುಲಿ, ಅದ್ರ ಬಗ್ಗೆ ಏನಾದ್ರು ಹೇಳಿ.
ಈಗ ಎರಡು ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಹವ್ಯಾಸಿ ಸ್ಟೂಡೆಂಟ್ಸ್ ಈಗ ಬರ್ತಾರೆ ಒಬ್ರು ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲ ಬರೀ ಸುಮ್ಮನೆ ಅವ್ರಿಗೆ ತುಂಬ ಸ್ಟ್ರೆಸ್ ಇರುತ್ತೆ. ಅವ್ರಗಳಿಗೆ ಒಂದು ಬೇರೆ ರೀತಿ ಟ್ರೈನಿಂಗ್, ಅವ್ರ ಜೊತೆ ಟ್ರೈ ಏನಂತೆ ಒಂದು ಕಲ್ಲು ಮಣ್ಣು ಯಾವುದೋ ಕೊಟ್ಟು ಅವ್ರಿಗೆ ಅವ್ರಿಗೆ ಏನೇನು ಬೇಕು ಹೇಳ್ಕೊಡ್ತೀವಿ, ಅಲ್ಲಿಗೆ ಸುಮ್ಮನಾಗುತ್ತೆ. ಬಟ್ ಪ್ರೊಫೆಷ್ನಲ್ ಆಗಿ ಕಲಿಬೇಕು ಅನ್ನೋ ಮಕ್ಕಳಿಗೆ ಅವ್ರಿಗೆ ದಿನನಿತ್ಯ ನಾನು ಸಂಜೆ ಅವ್ರ ಜೊತೆ ಕೂತ್ಕೊಂಡು ಡ್ರಾಯಿಂಗ್ ಬರೆಯೋದಾಗಲಿ, ಮತ್ತು ಶಿಲ್ಪಶಾಸ್ತ್ರದ ಏನು ಥಿಯರಿಟಿಕಲ್ ಏನು, ಥಿಯರಲ್ಲಿ ಓದಿದ್ದನ್ನ ಹೇಗೆ ಅಪ್ಲೈ ಮಾಡ್ತಾರೆ, ಇದು ಅಪ್ಲೈಡ್ ಸೈನ್ಸ್ ಆದ್ರಿಂದ ಅವ್ರು ಏನು ಅಭ್ಯಾಸ ಮಾಡಬೇಕು, ಉಳಿಗಳು ಹೇಗೆ ತಗೋಬೇಕು, ಕಲ್ಲು ಸೆಲೆಕ್ಷನ್ ಹೇಗೆ, ಕಲ್ಲಲ್ಲಿ ಜೆಂಡರ್ಸ್ ಇರುತ್ತೆ, ಮೇಲ್ ಫೀಮೇಲ್ ನ್ಯೂಟ್ರಲ್ ಜೆಂಡರ್ಸ್ ಇರುತ್ತೆ, ಯಾವ ಕಲ್ಲು ಎಲ್ಲಿಗೆ ಹಾಕಬೇಕು, ಮತ್ತು ಕಲ್ಲಲ್ಲಿ ಕೆಲವೊಮ್ಮೆ ಕ್ರ್ಯಾಕ್ ಇರುತ್ತೆ, ಅದನ್ನು ಅವಾಯ್ಡ್ ಮಾಡಿ ಹೇಗೆ ನೀವು ಒಳಗೆ ನೋಡೋವಂಥದ್ದು. ಈ ಕಲ್ಲು ಬಂಡಲ್ಲಿ ನೀವು ಮಾಡೋಕ್ಕೆ ಮುಂಚೆನೇ ನೀವೇನು ಮಾಡಬೇಕು ಅನ್ನೋದು ನೋಡೋವಂಥ ವಿಷನ್ ಹೇಗೆ ಡೆವಲಪ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ತುಂಬ ಟೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇರುತ್ತೆ. ಅದನ್ನು ಅವ್ರಿಗೆ ಒಂದೊಂದು ವರ್ಷ ಮಿನಿಮಮ್ ಅವ್ರನ್ನ ಇಟ್ಕೊಂಡು ಅವ್ರು ತೊಗೊಬೇಕಾದ್ರೆ ಹೇಳ್ಬಿಡ್ತೀನಿ, ಒಂದೊಂದು ವರ್ಷ ಇರ್ತೀರ ಜೊತೇಲಿ, ನಂತರ ಬೇರೆ ಮಕ್ಳಿಗೆ ಅವಕಾಶ ಮಾಡ್ಕೊಡ್ಬೇಕು, ಎಷ್ಟಾದಷ್ಟು ಕಲ್ತ್ಕೊಂಡು ನೀವು ಹೊರಡ್ತಿರ್ಬೇಕು ಇಲ್ಲಿಂದ ಅನ್ನೋ ಒಂದು ಕಂಡೀಷನ್ ಮೇಲೆ ಡೈಲಿ ಲೈನ್ ಡ್ರಾಯಿಂಗ್ ಬರೀಬೇಕು ಅವರು. ಊಟ ತಿಂಡಿಗೆ ನಾನು ಅವ್ರಿಗೆ ನೋಡ್ಕೊತೀನಿ, ಉಳ್ಕೊಳಕ್ಕೆ ನೋಡ್ಕೊತೀನಿ. ನನ್ನ ಜೊತೆ ಲೈನ್ ಡ್ರಾಯಿಂಗ್ ಅವರು ಬರೀಬೇಕು, ನಾನು ಬರಿತೀನಿ ಅವ್ರ ಜೊತೆ. ಜೊತೆಗೆ ನನ್ನ ಜೊತೆನೂ ಕೆಲಸ ಮಾಡ್ತಾನೆ ಇದ್ದಾಗಲೇ ಅವ್ರಿಗೆ ಗೊತ್ತಿಲ್ಲದೇ ಒಂದು ನಾಲೆಜ್ ಒಳಗೆ ಹೋಗ್ತಾ ಇರುತ್ತೆ. ಅವ್ರ ಊರಿಗೆ ಹೋಗಿ ಈಗ ಎಷ್ಟೊಂದು ಜನ ಚೆನ್ನಾಗಿ ಮಾಡಿ ಒಂದೊಂದು ಮನೆಗಳನ್ನ ಕಟ್ತಾ ಇರೋದು ಸಹ ಇದ್ದಾರೆ ಹುಡುಗರುಗಳು. ಸೊ ಇದು ಖುಷಿ ಕೊಡುತ್ತೆ.
ಓಕೆ, ಅಂದ್ರೆ ಅದಕ್ಕೆ ಏನಾದ್ರು ಚಾರ್ಜಸ್ ಇರುತ್ತಾ ಅಥವಾ ಫ್ರೀ ಆಫ್ ಕಾಸ್ಟ್?
ಫ್ರೀ ಫ್ರೀ ಆಫ್ ಕಾಸ್ಟಲ್ಲಿ ಹೇಳ್ಕೊಡ್ತೇನೆ ಅದು ನಾನು ತಗೊಂತ. ಯಾಕಂದ್ರೆ ಹೇಳಿದ್ನಲ್ಲ, ಈ ಕೆಲಸ ನಂಗೆಲ್ಲ ಕೊಟ್ಟಿದೆ, ಈಗ ಹೆಸರು ಕೊಟ್ಟಿದೆ, ಹಣ ಕೊಟ್ಟಿದೆ, ಸ್ವಲ್ಪ ನನಗೇನು ಜಾಸ್ತಿ ಆಸೆ ಇಲ್ಲ, ಇರೋದು ಸಾಕು.
ಹ್ಮ್ ಹ್ಮ್
ಸೊ ನಂಗೆ ಹೇಳ್ಕೊಳ್ಳೋದ್ರಿಂದ ನನಗೇನು ಕಷ್ಟನೂ ಆಗ್ತಾ ಇಲ್ಲ. ಆ ಒಂದು ಅಮೌಂಟ್ ಏನು ಹೋಗ್ತಾ ಇದೆ ಅದಕ್ಕೆ ಅಂತ ನನಗೆ ಅದರಿಂದ ಏನು ತೊಂದರೆನೂ ಆಗ್ತಾ ಇಲ್ಲ.
ಓಕೆ
ಸೊ ಮುಂದಕ್ಕೆ ಇದನ್ನು ದೊಡ್ಡ ಲೆವೆಲ್ಗೆ ಹೇಗೆ ತೊಗೊಂಡೋಗ್ಬೋದು, ಇನ್ನು ಪ್ರಾಪರ್ ಇನ್ಸ್ಟಿಟ್ಯೂಷನ್ಸ್ ಹೇಗೆ ಮಾಡೋದು, mysuru ಯೂನಿವರ್ಸಿಟಿಲಿ ಹೇಗೆ ಇದ್ರ ಬಗ್ಗೆ ಒಂದು ಕೋರ್ಸ್ ಕೊಡೋವಂಥದ್ದು ಏನಾದ್ರು ಇದೆಯಾ, ಅದು ಬಿಟ್ಟರೆ ನಮ್ಮ ಗುರುಕುಲಕ್ಕೆ ಏನೇನು ಸಂಬಂಧಪಟ್ಟಂಗೆ ಸರ್ಕಾರದಿಂದ ಏನಾದ್ರು ಸಹಾಯಗಳಿದೆಯಾ, ಇನ್ನೇ ಒಂದು ಐವತ್ತು ಜನ ಮಕ್ಕಳು ಪ್ರತಿ ವರ್ಷ ಕಲಿಯೋಂಗೆ ಏನು ಮಾಡಬೇಕು, ಈ ಒಂದು ನನ್ನ ಫ್ಯೂಚರ್ ಪ್ಲ್ಯಾನ್ಸ್ ಹೀಗಿದೆ.
ಓಕೆ, ಅಂದ್ರೆ ಇದಕ್ಕೆ ಎಜುಕೇಶನ್ ಅಂತ ಏನಾದ್ರು ಬೇಕಾ ಅಥವಾ?
ನೋಡಿ, ನಾವು ಯಾವಾಗ ಗೌರ್ಮೆಂಟ್ ಕೋರ್ಸ್ ಮಾಡ್ತೀವಿ ಅಂದಾಗ ಅದಕ್ಕೆ ನಿಮಗೆ ಬೇಕಾಗತ್ತೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಪಿ ಯು ಸಿ ಪಾಸ್ ಆಗಿರಬೇಕು, ಡಿಪ್ಲೊಮೊ ಕೋರ್ಸ್ ಮಾಡೋದಕ್ಕೆ ಎಸ್ ಎಲ್ ಸಿ ಆಗಿರ್ಬೇಕು, ಈ ಥರ ಎಲ್ಲ ಇರುತ್ತೆ. ಒಂದು ನಮ್ಗೆ ಆ ಕೋರ್ಸ್ ಆದರೆ ಇನ್ನೊಂದು ನಮಗೆ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ಗಳಾಗಿರ್ಬೋದು. ಏನು ಎಜುಕೇಷನ್ ಇಲ್ಲದೇ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕಿಲ್ಲ. ಅದಕ್ಕೇನಾಗುತ್ತೆ, ನಮ್ಮ ಟ್ರಸ್ಟಿಂದನೇ ಒಂದು ಸರ್ಟಿಫಿಕೇಷನ್ ಕೊಡೋವಂಥದ್ದು.
ಓಕೆ, ಇಂಟ್ರೆಸ್ಟ್ ಇದೆ.
ಹ್ಞೂ ನಮ್ಮ ಟ್ರಸ್ಟಿಂದ ಸರ್ಟಿಫಿಕೇಷನ್ನು ಅದು ಅದೇನು ಉಪಯೋಗ ಇಲ್ಲ. ಯಾವಾಗ ಇವ್ರು ಕಲ್ತಿರ್ತಾರೆ ಆಟೋಮೆಟಿಕಲಿ ಅವ್ರು ಬದುಕು. ಈಗ ನೋಡಿ, ನಾನು ಈಗ ಎಜುಕೇ ಆರ್ಟ್ ರಿಲೇಟೆಡ್ ಏನು ಓದೇ ಇಲ್ಲ, ಆಯಿತಾ. ನಾನು ಆರ್ಟ್ ರಿಲೇಟೆಡ್ ಡಿಗ್ರಿ ಇಲ್ಲ ನನ್ನ ಹತ್ರ, ಆರ್ಟ್ ರಿಲೇಟೆಡ್ ನಾನು ಏನು ಓದಿಲ್ಲ, ಆದರೂ ಅದ್ರ ಬದುಕ್ತಾ ಇದ್ದೀನಿ. ಸೊ ಈ ರೀತಿ ಬದುಕೋದಕ್ಕೆ ಏನು ಬೇಕೋ ಸ್ಕಿಲ್ ಓರಿಯೆಂಟೆಡ್ನ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ. ಸೊ ಯಾವಾಗ ಈ ಥರ ಇನ್ಸ್ಟಿಟ್ಯೂಷನ್ ಮಾಡ್ತೀನಿ, ಅದಕ್ಕೆ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನಿರುತ್ತೆ ಅದನ್ನು ಫಾಲೋ ಮಾಡ್ತೀವಿ.
ಎಷ್ಟು ಅವಾರ್ಡ್ಗಳು ಬಂದಿದೆ ಈಗಾಗಲೇ ಅರುಣ್ ಅವರು?
ಅವಾರ್ಡ್ಗಳು ಆ ಥರ ನನಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಕ್ಷಿಣ ಭಾರತದ ಯುವ ಪ್ರತಿಭೆ South Indian Young Talent Award ಅಂದ್ಬಿಟ್ಟು ಭಾರತ ಸರ್ಕಾರದಿಂದ ಕೊಟ್ಟಿದ್ರು. ಮತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ, ಮಹರ್ಷಿ ರಾಜರ್ಷಿ ನಾಲ್ವಡಿ ಅವಾರ್ಡು. ಅದು ಬಿಟ್ಟರೆ ನನಗೆ ಬ್ಯಾಂಗ್ಳೂರಿನಲ್ಲಿ ಕಾಯಕ ಯೋಗಿ ಅಂತ ಒಂದು ಅವಾರ್ಡ್ ಕೊಟ್ಟರು. ಅದು ಬಿಟ್ಟರೆ ಯಾವುದು ಯಾವುದು ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ಕೊಟ್ಟಿದ್ದಾರೆ, ಸ್ವಲ್ಪ ಆ ರೀತಿ ಆಗಿದೆ.
ಓಕೆ.
ಅಷ್ಟೇ, ಈ ಥರದ ಅವಾರ್ಡ್ಗಳು ಬಂದಿದೆ.
ನಾ.